ಥಿಯೇಟ್ರಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಬಾತ್ರೂಮ್ ತೊಳೆಯೋನು. ಅದು ಒಂದು ಕಾಲದಲ್ಲಿ ಚಿಪ್ಪಲ್ಲಿ ಕಾಪಿ ಕೊಡೋರು ರೊಡ್ಡೀಸ್ಗಳು. ನಾನು ಆಂಧ್ರ ಫಸ್ಟು. ನಾನು ಬೆಂಗಳೂರು ಬಂದು 83ರಲ್ಲಿ ಬೆಂಗಳೂರು ಬಂದೀನಿ. 83ರಲ್ಲಿ ಬೆಂಗಳೂರು ಬಂದೀನಿ. ವಿಷ್ಣುವರ್ಧನ ಭಕ್ತ ನಾನು, ಎಲ್ಲರೂ ಭಕ್ತರು ನಾವು. ಅಂದರೆ ಕರ್ನಾಟಕದಲ್ಲಿ ಹುಟ್ಟಿಲ್ಲ ನಾನು, ಆಂಧ್ರಲ್ಲಿ ಹುಟ್ಟಿದ್ದೀನಿ. ಒಂದು ಇವಾಗಲೂ ಕೋನ ಹೊಡ್ತೀವಿ ಆಂಧ್ರದಲ್ಲಿ. ಅಂದರೆ ಅವರು ಇವಾಗ ಆ ಥರ ಚಿಪ್ಪಲ್ಲಿ ಕಾಪಿ ಕೊಡೋರು ಇದ್ದಾರೆ. ಸ್ಟೀಲ್ ಗ್ಲಾಸಲ್ಲಿ ಕೊಡಲ್ಲ ಇವಾಗ, ಸಿಲ್ವರ್ ಗ್ಲಾಸ್ ಇತ್ತು ಒಂದು ಕಾಲದಲ್ಲಿ, ಚಿಪ್ಪಲ್ಲಿ ಕೊಡಿದ್ದಾರೆ. ಇವಾಗ ಸ್ಟೀಲ್ ಗ್ಲಾಸು ಆ ಥರ ಕೊಡ್ತಾ ಇದ್ದಾರೆ ಆಂಧ್ರದಲ್ಲಿ ಕೊಡ್ಕ.
ನೋಡಿ, ಇವಾಗ ಅವ್ರು ಹೇಳಿದ್ರಲ್ಲ ಚಿಪ್ಪಲ್ಲಿ ಕೊಡ್ತಿದ್ರು, ಇವಾಗ ಸ್ಟೀಲ್ ಗ್ಲಾಸ್ಗೆ ಬಂದಿದ್ದಾರೆ ಅಂತ.
ಹಾಂ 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 ಹಾಂ
ಇದೇ ಕಾಟೇರ ಸಿನಿಮಾನ ನೋಡಿ ಎಲ್ಲರೂ ಸಮಾನತೆಯಿಂದ ಬಾಳ್ತೀರಾ.
ಹಾಂ ಚಿಪ್ಪಲ್ಲಿ ಚಿಪ್ಪಲ್ಲೇ ನಾನು ಕುಡ್ದೀನಿ, ಕುಡ್ದೆ ನಾ.
ಬೆಸ್ಟ್ ಎಕ್ಸಾಂಪಲ್ ಇದು ಬ್ರದರ್. ಇವಾಗ ನೋಡ್ತೀರಾ, ಚಿಪ್ಪಲ್ಲಿ ಕುಡ್ದಿದ್ದಂಥ ವ್ಯಕ್ತಿ ಇಲ್ಲೇ ಇದ್ದಾರೆ ನಮ್ಮ ಮುಂದೆ.
ಹಾಂ, ನನಗೆ 55 ವರ್ಷ.
ಇವತ್ತು ಸ್ಟೀಲ್ ಗ್ಲಾಸಲ್ಲಿ ಕೊಡ್ತಾ ಇದ್ದಾರೆ.
ನಾನು 83ರಲ್ಲಿ ಬೆಂಗಳೂರು ಬಂದೀನಿ ಕರ್ನಾಟಕಕ್ಕೆ. ಕೆರೆ ಮೈಸ್ಟಿಕ್ಕು ಶಾಂತ ಸಿಲ್ಕ್ ಹತ್ರ ಕೆರೆ ಮೈಸ್ಟಿಕ್ಕು, ಆಂಧ್ರ ಬಸ್ ನಿಂತ್ಕೊಂಡು ಅಲ್ಲಿ ಕೆರೆ.
ಇವಾಗ ಕಾಟೇರ ಸಿನಿಮಾ ನೋಡಿದ್ರಾ?
ಒಬ್ಬ ನಾನು ಥಿಯೇಟ್ರಲ್ಲಿ ಕೆಲಸ ಮಾಡಿದೆ. ಆ ಸಿನಿಮಾ ತಗೊತಾ ಇದ್ದಾರೆ.
ಏನ್ ಇಷ್ಟ ಆಯ್ತು ಹೇಳ್ಬಿಡ್ರಿ ಜನಗಳಿಗೆ ಹೇಳಿ.
ಏನು ಇಷ್ಟ ಇಷ್ಟ ಅಲ್ಲ, ಅದು ನೋಡೋಕೆ ಎದ್ದೇಳಕ್ಕಾಗ್ತಲ್ಲ. ಹುಚ್ಚ ಬಂದ ಹುಡ್ಕ ಎದ್ದೇಳಕ್ಕಾಗಲ್ಲ, ಎದ್ದೇಳಕ್ಕಾಗಲ್ಲ. ನನಗೆ ಎಷ್ಟಲ್ಲಿ ನೋಡ್ತೀನಿ ಹೇಳು, ಅದು ಬೇಜಾರೇನಾಗಲ್ಲ, ಬೇಜಾರು ಪಿಕ್ಚರು.
ಒಂದ್ ನಿಮಿಷ ಗುರು, ದಯವಿಟ್ಟು ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಕೇಳಿಸ್ಕೊಳ್ಳಿ.
ಹಾಂ, ನಾನು ಟೈಲೆಟ್ ತೊಳೆಯೋದು, ಟೈಲೆಟ್ ತೊಳೆಯೋದು ನಾನು.
ಒಬ್ರು ಆಂಧ್ರ ಪ್ರದೇಶದವರು ಬಂದು ಇವತ್ತು ಕಾಟೇರ ಸಿನಿಮಾನ ಇಂಟರ್ವಲ್ ಅಲ್ಲೂ ಕೂಡ ಹೊರಗಡೆ ಹೋಗಕ್ ಮನ್ಸು ಬರ್ತಾ ಇಲ್ಲ ಅಂತ ಹೇಳ್ತಾ ಇರೋ ವ್ಯಕ್ತಿ ಇಲ್ಲಿ ಇದ್ದಾರೆ.
ಹಾಂ ಹಾಂ ಹಾಂ, ನಾನು ಬರ್ತಾ
ಇನ್ನು ನೀವು ಬ್ಯಾಡ್ ಕಮೆಂಟ್ಸ್ಗೋಸ್ಕರ ತಲೆ ಕೆಡ್ಸ್ಕೊಂಡು ಕಾಟೇರ ಸಿನಿಮಾ ನೋಡಿಲ್ವಾ? ಏಯ್ ಹೋಗ್ರಿ, ಕಾಟೇರ ಸಿನಿಮಾ ನೋಡ್ರಿ.
ಎಷ್ಟೋ
ಕಾಟೇರ ಸಿನಿಮಾ ನೋಡಿ ಡಿ ಬಾಸ್ಗೆ ಜೈ ಅನ್ರಿ, ರೈತರಿಗೆ ಜೈ ಅನ್ರಿ.
4 ಭಾಷೆ ಬರುತ್ತೆ, 4 ಭಾಷೆ ಚಿರಂಜೀವಿ ಮಗನ.
ಬೇರೆ ಸ್ಟೇಟ್ ಅವ್ರು ನೋಡಿ ಇವತ್ತು ಜೈ ಅಂತ ಇದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಂಬಿಡ್ರಿ ಸಿನಿಮಾ ಯಾವ ಲೆವೆಲ್ಗೆ ಇರ್ಬೇಕು.
ಆ ಥರ ಸಿನಿಮಾ ಬರಲ್ಲ, ಬರಬಹುದು. ಅಂದರೆ ಇನ್ನೊಂದು ಅದು ಪಿಕ್ಚರು ಬೇಜಾರಾಗಲ್ಲ. ಶ್ರುತಿ ನಂಬರ್ 1 ಶ್ರುತಿ ಆ ಎಮ್ಮ ಇದಲ್ಲ ಆ್ಯಕ್ಟಿಂಗು ಅದು ಮೇಕು ನನಗೆ. ಆ್ಯಕ್ಟಿಂಗ್ ಆ ಎಮ್ಮ ಅಷ್ಟು ವಯಸ್ಸಾಗಿ ನೋಡ್ಕ ಆತ ಆ್ಯಕ್ಟಿಂಗ್ ಮಾಡಿದ. ನನಗನ್ನ ಚಿಕ್ಕವರೇ ಅವರು, ನನಗನ್ನ ದೊಡ್ಡವರು, ನನಗೆ 55 ವರ್ಷ ಇವಾಗ. ಆದರೂ ಆ್ಯಕ್ಟಿಂಗು ಒಂದು ಆ್ಯಕ್ಟಿಂಗ್ ಮಾಡ್ತಾರೆ ನೋಡಿ, ಅದು ಸಾಕು. ಮೈಸ್ಟಿಕೋ ಹಾಂ ದರ್ಶನ ಅವ್ರದ್ದು. ಆಮೇಲೆ ಕರಿಯ ಇದು ಪಾ ಏನು ಸಿನಿಮಾಗಳು ಬಂತ, ಈ ಸಿನಿಮಾ ಥರ ಬರಲ್ಲ ನನಗೆ ಗೊತ್ತಿರಂಗೆ. ಅದು ನನಗೇನೋ ಗೊತ್ತಿಲ್ಲ, ತೆಲುಗಲ್ಲಿ ಮಾಡ್ತಾನೋ ಇಲ್ಲೋ ಗೊತ್ತಿಲ್ಲ, ತಮಿಳಲ್ಲಿ ಮಾಡ್ತಾನೋ ಗೊತ್ತಿಲ್ಲ. ಸಿನಿಮಾ ಮಾತ್ರ ಎದ್ದೇಳೋಕ್ಕಾಗಲ್ಲ. ಹುಚ್ಚ ಬಂದು ಹುಡ್ಕ ಅಲ್ಲೇ ಹಂಗೆ ಇಟ್ಕೊಂಡು ಅಲ್ಲೇ ನಾವು ಥಿಯೇಟ್ರಲ್ಲಿ ಹುಚ್ಚೆ ಉಯ್ತಾ ಇದ್ದಾರೆ ಇವಾಗ ಜನಗಳು. ನಿಜ ಅಲ್ಲ, ಉಯ್ತಾ ಇದ್ದಾರೆ. ನಾವು ಒರೆಸ್ತಾ ಇದ್ದೀನಿ, ಬೆಳಗ್ಗೆ ಬೆಳಗ್ಗೆ ಒರೆಸ್ತಾ ಇದ್ದೀನಿ ರೀ. ಆ ಥರ ಸಿನಿಮಾ. ಸೊ ಆ ಥರ ಎದ್ದೇಳೋಕ್ಕಾಗ್ತಲ್ಲ ಅವ್ರ ಕೈಲೇ, ಆ ಥರ ಸ್ಟೋರಿ ಇದೆ.